ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಇವು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀವಪ್ಪ ಅಂತ ಕೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ಚೀನಾದಲ್ಲಿ ಏನಾಗ್ತಾ ಇದೆ ಅಂತ, HMPV virus ಎಷ್ಟು ಹರಡ್ತಾ ಇದೆ ಅನ್ನೋದನ್ನ ಎಚ್ಚರ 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 ಅಂತ ಎಲ್ಲರಿಗೂ ಚೀನಾ ಐತಲ್ಲ ವೈರಸ್ಗಳ ಸೃಷ್ಟಿ ಮಾಡುತ್ತೆ ಬಿಡುತ್ತೆ, ಸೃಷ್ಟಿ ಮಾಡುತ್ತೆ ಬಿಡುತ್ತೆ. ಅದರ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ಮಾತಾಡೋಣ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ ತಿಳಿಸ್ತೀನಿ ನಿಮ್ಗೆ. HMPV virus ಅಂತಂದ್ರೆ ಏನಿದು? ಹ್ಯೂಮನ್ ಮೆಟಪೆಮಿನೋ virus. ಇದು ಚೀನಾದ ಎಲ್ಲಾ ಭಾಗಗಳಲ್ಲೂ ಇಲ್ಲ, ಕೇವಲ ನಾರ್ತ್ ಚೀನಾ ಅಂದ್ರೆ ಉತ್ತರ ಭಾಗದಲ್ಲಿರ್ತಕ್ಕಂಥ ಚೀನಾದಲ್ಲಿ ಕೆಲವೊಂದು ಕಡೆ ಸಾಕಷ್ಟು ಇದಾವೆ, ಕೆಲವೊಂದು ಕಡೆ ಮಾತ್ರ. ಕೆಲವೊಂದು ಆಸ್ಪತ್ರೆಗಳಲ್ಲಿ ಸಂಪೂರ್ಣವಾಗಿ ಬೆಡ್ಗಳು ಫುಲ್ ಆಗಿದಾವಂತೆ. ಬಟ್ ಆದ್ರೆ ಚೀನಾದವರು ಕೆಲವೊಂದು ವೆಬ್ಸೈಟ್ಗಳಲ್ಲಿ ಇಡೀ ಚೀನಾದಲ್ಲೇ ಸಂಪೂರ್ಣವಾಗಿ ಈ ವೈರಸ್ ಹರಡಿ ಮಾಸ್ಕ್ಗಳನ್ನ ಕಡ್ಡಾಯ ಮಾಡಿದ್ದಾರೆ, ಆದ್ರೆ ಆರೋಗ್ಯ ಎಮರ್ಜೆನ್ಸಿಯನ್ನ ಹೊರಡಿಸಿದ್ದಾರೆ ಅಂತಂದು ಕೆಲವು ವೆಬ್ಸೈಟ್ಗಳಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅನ್ನೋದನ್ನ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ತೀನಿ. ಇದಕ್ಕೆ ಪ್ರಿಕಾಷನ್ ಏನ್ ತಗೋಬೇಕು, ಇದಕ್ಕೆ ಇದರ ಲಕ್ಷಣಗಳು ಏನು ಅನ್ನೋದನ್ನ ನಿಮಗೆ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ತೀನಿ. ಈಗ ನಮ್ಮ ಚೀನಾದಲ್ಲಿ ಕೋವಿಡ್ ಬಂತು, ಹೋದೆ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿ ಅನ್ನೋ ರೀತಿಯಲ್ಲಿ ಇದು ಕೋವಿಡ್ಗಿರೋ ಅಪ್ಪ ಅಂತಿದೆ HMPV virus. ಇದರ ಲಕ್ಷಣಗಳು ಏನಪ್ಪಾ ಅಂತ ಕೇಳಿದ್ರೆ ಜ್ವರ ಅಂತೆ. ಇವಾಗ ನಿಮಗಂತೂ ಗೊತ್ತೇ ಇದೆ ಎಷ್ಟು ಚಳಿ ಇದೆ ಅಂತ ನಮ್ಮ ಹೊರಗಡೆ, ಅದಕ್ಕೋಸ್ಕರ ನೆಗಡಿ ಆಗೋದು ಮಾಮೂಲಿ. ಜ್ವರ, ನೆಗಡಿ, ಕೆಲವೊಂದು ಉಸಿರಾಟದ ಸಮಸ್ಯೆ ಆಗುತ್ತಂತೆ. covid19 ಇರುವಂತಹ ಎಲ್ಲಾ ಲಕ್ಷಣಗಳು ಸಹಿತ ಈ HMPV virus ಇದೆ ಅಂತ ಚೀನಾದವರು ಕೆಲವೊಂದು ವೆಬ್ಸೈಟ್ಗಳಲ್ಲಿ ಹೊರಡಿಸಿದ್ದಾರೆ. ಬಟ್ ಅಧಿಕೃತವಾದ ಮಾಹಿತಿ ಯಾವುದೇ ವೆಬ್ಸೈಟ್ಗಳಿಂದ ಬಂದಿಲ್ಲ. ಅದು ಇದುವರೆಗೂ ಬಂದಿರತಕ್ಕಂತ ಮಾಹಿತಿ. ಇದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅಥವಾ ಈ ನ್ಯೂಸ್ ಚಾನೆಲ್ದವರು ಅಥವಾ ಹಬ್ಬಿಸ್ತಾ ಇದಾರೆ ಅನ್ನೋದನ್ನು ನಮಗೂ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಕೆಲವೊಂದು ನಮ್ಮ ಕರ್ನಾಟಕದವರು ಕನ್ನಡ ಯೂಟ್ಯೂಬರ್ಸು ಚೀನಾದಲ್ಲಿ ಹೋಗಿ ಎಲ್ಲ ಕಡೆ ವಿಡಿಯೋಗಳು ಮಾಡಿಬಿಟ್ಟಿದ್ದಾರೆ. ಬಟ್ ಎಕ್ಸಾಕ್ಟ್ ಅವ್ರ ಹೆಸರು ನನಗೂ ಗೊತ್ತಿಲ್ಲ. ಬಟ್ ಅಲ್ಲಿ ಅವರು ಯಾವುದೇ ರೀತಿಯಾದಂತ ವೈರಸ್ ಇಲ್ಲ, ಇದ್ದು ಸಹಿತ ಕಡಿಮೆ ಪ್ರಮಾಣದಲ್ಲಿದೆ. ಬಟ್ ಈ ನಮ್ಮ ನ್ಯೂಸ್ ಚಾನಲ್ ತೋರಿಸ್ತಕ್ಕಂಥವ್ರು ಬಂತು ಕೊರೋನಾ ಬಂತು ಮನೆ ಬಾಗಿಲಿಗೆ ಬಂದಿರೋ ರೀತಿಯಲ್ಲಿ HMP virus ಬಂದಿರೋ ರೀತಿಯಲ್ಲೇ ನಮಗೆ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ನೀವು ಸಹಿತ ಮುಂಜಾಗ್ರತೆ ಕ್ರಮವಾಗಿ ನೀವುಗಳು ಕೈಗಳನ್ನ ತೊಳ್ಕೊಳ್ಳೋದು, ಬಟ್ ಸೋಪ್ಗಳನ್ನ ಹಾಕಿ ಕೆಲವು 10 ನಿಮಿಷಕ್ಕೊಮ್ಮೆ ಬಿಟ್ಬಿಟ್ಟು ಕೈಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಮಾಡಬಾರ್ದು. ಮತ್ತು ನೆಗಡಿ, ಸೀನು ಅಥವಾ ಶೀತ ಬಂದಾಗ ನೀವು ಕರ್ಚಿಪ್ಗಳನ್ನ ಬಳಸಬೇಕು ಅನ್ನೋದನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲಾ ಸರ್ಕಾರಗಳು ಮುನ್ನೆಚ್ಚರಿಕೆಯನ್ನ ಹೊರಡಿಸ್ತಾ ಇದ್ದಾವೆ. ಈ ವೈರಸ್ಸು 14 ವರ್ಷದ ಒಳಗಿನ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಜಾಸ್ತಿ ಬರ್ತಾ ಇದೆ. ಯಾಕಪ್ಪ ಅಂತಂದ್ ಕೇಳಿದ್ರೆ ವೃದ್ಧರಿಗೆ ಸ್ವಲ್ಪ ಉಸಿರಾಟದ ಸಮಸ್ಯೆ ಆಗುತ್ತೆ, ಚಿಕ್ಕ ಮಕ್ಕಳಿಗೂ ಸಹಿತ ಆಗುತ್ತೆ. ಇದು ಬ್ರಾಂಕೈಟಿಸ್ ಸಮಸ್ಯೆ ಆಗಿರ್ಬೋದು, ಉಸಿರಾಟದ ತೊಂದರೆ ಆಗಿರ್ಬೋದು. ಈ ರೀತಿಯಿಂದಾಗಿ HMPV virus ಹಲವಾರು ರೀತಿಯಲ್ಲಿ ಹರಡ್ತಾ ಇದೆ ಅಂತೆ. ಭಾರತದಲ್ಲೂ ಕೂಡ ನಮ್ಮ 2 ಪಾಸಿಟಿವ್ಗಳು ಕಂಡು ಬಂದಿದೆ. ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ 2 ಪಾಸಿಟಿವ್ ಕಂಡು ಬಂದಿದೆ ಅಂತ ನಾನು ನ್ಯೂಸ್ನಲ್ಲಿ ನೋಡಿದೆ. ಅದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ನೋಡೋಣ. ಇವಾಗಂತೂ ಯಾವುದೇ ಭಯ ಪಡುವ ಅವಶ್ಯಕತೆ ಇಲ್ಲ. ಚೀನಾಗೂ ಮತ್ತು ವೈರಸ್ಗೂ ಅವಿನಾಭಾವ ಸಂಬಂಧ. ಯಾಕೆ ಅವಿನಾಭಾವ ಸಂಬಂಧ ಯಾಕಪ್ಪ ಅಂತಂದ್ರೆ, ನಮ್ಮ ಭಾರತದಲ್ಲಿ ತರಕಾರಿಗಳನ್ನ ಯಾವ ರೀತಿಯಾಗಿ ಮಾರುಕಟ್ಟೆಯಲ್ಲಿ ಇಟ್ಟು ಮಾರ್ತೀವೋ ಆ ರೀತಿಯಲ್ಲಿ ಚೀನಾ ಮಾರುಕಟ್ಟೆಯಲ್ಲಿ ಹಾವುಗಳು, ಚೇಳುಗಳು, ವಿಷಕಾರಿ ಎಲ್ಲ ಪ್ರಾಣಿಗಳನ್ನ ಮಾರುಕಟ್ಟೆಯಲ್ಲಿ ಒಂದರ ಮೇಲೊಂದು ಇಟ್ಟು ಮಾರ್ತಾರೆ. ಅದರಿಂದ ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ ಏನಾಗುತ್ತೆ, ಸ್ಪ್ರೆಡ್ ಆಗ್ತಾ ಆಗ್ತಾ ಅದು ಏನಾಗುತ್ತಪ್ಪ ಅಂತ ಕೇಳಿದ್ರೆ ರೂಪಾಂತರ ಆಗಿ ಆಗಿ ಆ ಪ್ರಾಣಿಗಳಿಂದ ಮನುಷ್ಯರಿಗೆ ವೈರಸ್ ಸೃಷ್ಟಿಯಾಗಿ ಆ ವೈರಸ್ ಇಂದ ಮನುಷ್ಯನಿಗೆ ಬಂದು ಮನುಷ್ಯನಿಂದ ಇಡೀ ಜಗತ್ತನ್ನೇ ತಲ್ಲಣಗೊಳಿಸುವ ಈ ಚೀನಾ ವೈರಸ್ಗಳನ್ನ ಸೃಷ್ಟಿ ಮಾಡೋದಕ್ಕೆ ವೈರಸ್ಗಳನ್ನ ಸೃಷ್ಟಿ ಮಾಡುವ ಕಾರ್ಖಾನೆಯೇ ಚೀನಾ. ಇನ್ನೊಂದು, covid19 ದಾಳಿಯಾದಾಗ ಚೀನಾ ಸರಿಯಾದ ರೀತಿಯಲ್ಲಿ covid19 ಎಲ್ಲಿ ಸೃಷ್ಟಿಯಾಯಿತು, ಯಾವ ರೀತಿಯಾಗಿ ಸೃಷ್ಟಿಯಾಯಿತು ಅನ್ನೋದನ್ನ ಮಾಹಿತಿಯನ್ನ ಇದುವರೆಗೂ ನೀಡಲೇ ಇಲ್ಲ. ಅದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅನ್ನೋದು ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಅವರು ಸರಿಯಾಗಿ ತನಿಖೆ ಮಾಡೋದಕ್ಕೆ ಸಹಿತ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನೋದೊಂದು ಇಲ್ಲಿವರೆಗೆ ಆಗಿರ್ತಕ್ಕಂಥ ವರದಿ. ಚೀನಾ ಈವರೆಗೂ covid19 ಹೇಗೆ ಸೃಷ್ಟಿಯಾಯಿತು ಅನ್ನೋ ಜಗತ್ತಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಅಂತೂ ಇನ್ನೂವರೆಗೂ ನೀಡಿಲ್ಲ. ಆದ್ರೆ ನಮ್ಮ ಕೆಲವೊಂದು ವೆಬ್ಸೈಟ್ಗಳಲ್ಲಿ ಚೀನಾದಲ್ಲಿ ಆರೋಗ್ಯ ಎಮರ್ಜೆನ್ಸಿಯನ್ನ ಹೊರಡಿಸಿದ್ದಾರೆ ಅನ್ನೋದನ್ನ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಅದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಬಟ್ ಇನ್ನು ಅಧಿಕೃತವಾಗಿ ಮಾಹಿತಿ ಅಂತೂ ಇನ್ನೂ ಬಂದಿಲ್ಲ. ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಶೀತ ನೆಗಡಿ ಆಯ್ತಂದ್ರೆ ಸಾಕು, ಸ್ವಲ್ಪ ನೆಗಡಿ ಶೀತ ಆತಂದ್ರೆ ನಾವು ಸೀನ್ತೀವಿ, ಅದಾಗ್ತೀವಿ. ಅದಕ್ಕೆ ನಾವು HMPV virus ಬಂತು ಅನ್ನೋದನ್ನ ನಾವು ಊಹಿಸಿಕೊಳ್ಳೋದು ತಪ್ಪಾಗುತ್ತೆ. ಅದಕ್ಕೋಸ್ಕರ ನೀವು ಮುಂಜಾನೆ ಏನಪ್ಪಾ ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಚೀನಾದೊಳಗಡೆ ಮಾಸ್ಕ್ಗಳನ್ನ 80% ಕಡ್ಡಾಯವಾಗಿ ಮಾಡಿದಾರಂತೆ. ಬಟ್ ಇದುವರೆಗೂ ಅಧಿಕೃತ ಮಾಹಿತಿ ಬಂದಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅನ್ನೋದನ್ನ ನೋಡೋಣ. ಬಟ್ ನ್ಯೂಸ್ನರಂತೂ ಜಾಸ್ತಿ ಹೇಳ್ತಾ ಇದ್ದಾರೆ, ನೋಡೋಣ ಯಾವ ರೀತಿಯಾಗಿ ಆಗಿದೆ ಅಂತ. ಇದರಿಂದ ಈ ಚೀನಾದಿಂದ ಈ ವೈರಸ್ಗಳಿಂದ ಇಡೀ ಜಗತ್ತಂತೂ ತತ್ತರಿಸಿ ಹೋಗಿಬಿಟ್ಟಿದೆ. ಇದು ನೀವೆಲ್ಲರೂ ನೋಡೇ ನೋಡಿರ್ತೀರಾ, ಎಷ್ಟು ವೈರಸ್ಗಳ ಕಾರ್ಖಾನೆ ನಮ್ಮ ಚೀನಾ. ಹಲವಾರು ವೈರಸ್ಗಳಾಗಿರ್ಬೋದು, covid19 virus, HMPV virus ಆಗಿರ್ಬೋದು, ಹಕ್ಕಿ ಜ್ವರ, ಎಷ್ಟೋ ವೈರಸ್ಗಳನ್ನ ಈ ಚೀನಾ ಸೃಷ್ಟಿ ಮಾಡಿಬಿಟ್ಟಿದೆ ಅನ್ನೋದೇ ಅರ್ಥನೇ ಆಗ್ತಾ ಇಲ್ಲ. ಇನ್ನೊಂದು ಬಂದಿರತಕ್ಕಂತ ಮಾಹಿತಿ, covid19ಗೆ ಸಿಕ್ಕಿರ್ತಕ್ಕಂಥ ಲಸಿಕೆ ಸಿಕ್ಕಿದೆ, ಬಟ್ ಆದ್ರೆ HMPVಗೆ ಇದುವರೆಗೂ ಯಾವುದೇ ಲಸಿಕೆ ಇಲ್ಲ. ಇದೊಂದು.